ಡಾನ್ ತ್ರೀ ಸಿನಿಮಾ ಬರ್ತಾ ಇದೆ. ಡಾನ್ ನಲ್ಲಿ ಅಮಿತಾಬ್ ಬಚ್ಚನ್, ಡಾನ್ ಟೂ ನಲ್ಲಿ ಶಾರುಖ್ ಖಾನ್, ಈಗ ಡಾನ್ ತ್ರೀಯಲ್ಲಿ ರಣವೀರ್ ಸಿಂಗ್ ಸರದಿ. ಈ ಸಿನಿಮಾ ಬಗ್ಗೆ ಹೊಸ ಸುದ್ದಿ ಏನಂದ್ರೆ ನಾಯಕಿಯಾಗಿ ಕಿಯಾರ ಅಡ್ವಾಣಿ ಬಂದಿರೋದು. ಡಾನ್ ಸೆರೆ ಹಿಡಿಯಲು ಹುಡುಕಾಟ ನಡೆಸ್ತಾ ಇರುವ ರೋಮಾ ಎಂಬ ನೆಗೆಟಿವ್ ಛಾಯೆಯ ಪೊಲೀಸ್ ಪಾತ್ರವನ್ನ ಅವರು ನಿರ್ವಹಿಸಿದ್ದಾರೆ. ಮೊದಲ ಎರಡು ಚಿತ್ರಗಳನ್ನ ನಿರ್ದೇಶಿಸಿದ್ದ ಫರ್ಹಾನ್ ಅಖ್ತರ್ ಈ ಚಿತ್ರವನ್ನ ನಿರ್ದೇಶಿಸಲಿದ್ದಾರೆ. ಚಿತ್ರದಲ್ಲಿ ರಣವೀರ್ ಮತ್ತು ಕಿಯಾರಾ ಅವರ ತಾಜಾ ಇದೆ. ಈ ಹಿಂದೆ ಇದೇ ಪಾತ್ರ ನಿರ್ವಹಿಸಿದ ಪ್ರಿಯಾಂಕಾ ಚೋಪ್ರಾ ಅವರ ದಾರಿಯಲ್ಲೇ ಸಾಗ್ತಾ ಇರುವ ಕಿಯಾರಾ ಅಡ್ವಾಣಿ ಅವರಿಗೆ ನೆಟಿಜನ್ಗಳು ಮೇರಿ ಜಂಗ್ಲಿ ಬಿಲ್ಲಿ ಅಂತ ಹೇಳಿದ್ದಾರೆ. ಈ ಹೊಸ ರೀತಿಯ ಪಾತ್ರದಲ್ಲಿ ಕಿಯಾರಾ ಅಡ್ವಾಣಿ ಅವರನ್ನ ನೋಡಲು ಕಾತುರನಾಗಿದ್ದೇನೆ ಅಂತಾನೂ ಕಾಮೆಂಟ್ ಬಂದಿದೆ. ಯುದ್ಧ್ ಟು ಸಿನಿಮಾ ನಂತರ ಡಾನ್ ತ್ರೀ ಅಭಿನಯಿಸಲು ಬಂದಿರೋ ಕಿಯಾರಾ ಅವರ ಆಯ್ಕೆಯನ್ನ ನೆಟಿಜನ್ಗಳು ಶ್ಲಾಘಿಸಿದ್ದು, ಪ್ರಿಯಾಂಕಾ ಚೋಪ್ರಾ ಅವರಿಗೆ ಸರಿಸಾಟಿಯಾಗಿ ಆಕ್ಟ್ ಮಾಡ್ತಾರೆ. ಈ ಸಿನಿಮಾ ಬಾಕ್ಸ್ ಆಫೀಸ್ ದಾಖಲೆಗಳನ್ನ ಮುರಿಯತ್ತೆ. ಕಿಯಾರಾ ಅಡ್ವಾಣಿ ಇರ್ತಾರೆ ಅನ್ನೋ ಕಾರಣಕ್ಕಾಗಿಯೇ ನಾನು ಡಾನ್ ತ್ರೀ ಸಿನಿಮಾ ನೋಡ್ತೀನಿ. ನಟಿಯಾಗಿ ನಿಮ್ಮ ಸಾಮರ್ಥ್ಯ ನಮಗೆ ಗೊತ್ತು. ಈ ಚಿತ್ರದಲ್ಲಿ ಅದ್ಭುತವಾಗಿ ನಟಿಸ್ತೀರಿ ಅನ್ನೋ ನಂಬಿಕೆ ಇದೆ. ಡಾನ್ ತ್ರೀ ಸಿನಿಮಾ ರಿಲೀಸ್ ಆಗೋದನ್ನ ಕಾಯ್ತಾ ಇದ್ದೀವಿ ಅಂತ ಬಹಳಷ್ಟು ಅಭಿಮಾನಿಗಳು ಮೆಸೇಜ್ ಮಾಡಿದ್ದಾರೆ.